ಅರುಣ್ ದೇಸಾಯಿ ಅವರೇ, ಈ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಹಂಪನಗೌಡ ಬಾದರ್ಲಿ ಅವರೇ, ದೊಡ್ಡ ಬಸವರಾಜ್ ಅವರೇ, ಮಲ್ಲನಗೌಡ್ರೆ, ಮಂಜುನಾಥ್ ಅವರೇ, ಡಿ ಎಸ್ ಪಿ ಆಗಿರ್ತಕ್ಕಂಥ ತಾಲೂಕು ಸ್ವಾತಂತ್ರ್ಯದ ಇವತ್ತು ನಾವು ನೀವೆಲ್ಲ ಇಡೀ ದೇಶದಲ್ಲಿ ಒಂದು ಸಂಭ್ರಮದ ಹಬ್ಬದ ವಾತಾವರಣದಲ್ಲಿ ಆಚರಣೆ ಮಾಡಿದ್ದೀವಿ. ಸ್ವತಂತ್ರ ಅನೇಕರು ತ್ಯಾಗ ಬಲಿದಾನದ ಮೂಲಕ ಇವತ್ತು ಎಪ್ಪತ್ತೆಂಟನೇ ವರ್ಷ ನಾವು ಕಾಲಾಡ್ತಾ ಇದ್ದೀವಿ. ಅನೇಕರು ನಮ್ಮ ಪೂರ್ವಜರು, ಹಿರಿಯರು ಇವತ್ತು ಸ್ವತಂತ್ರ ಬರಬೇಕಾದ್ರೆ ದೇಶಕ್ಕೋಸ್ಕರ ರಕ್ತವನ್ನು ಚೆಲ್ಲಿದ್ದಾರೆ. ಅನೇಕ ಮಾನ್ಯರು, ಗಾಂಧೀಜಿ ಅಂತವರು ಬ್ರಿಟಿಷರನ್ನ ದೇಶವನ್ನು ಬಿಟ್ಟು ತೊಲಗಿ ಅಂತೇಳಿ ಹೋರಾಡಿ ಇವತ್ತು ನಾವು ನೀವೆಲ್ಲ ಸುಭದ್ರದಿಂದ ಇದ್ದೇವೆ ಈ ಭಾರತದಲ್ಲಿ ಅಂದ್ರೆ ಹಿಂದೆ ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಈ ಹೋರಾಟದಿಂದ ಫಲದಿಂದ ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಇಂದಿರಾ ಗಾಂಧಿ ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ಇಡೀ ದೇಶದ ರಕ್ಷಣೆಗೋಸ್ಕರ ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಪ್ರಾಣ ಹೋಗಿದೆ, ಗುಂಡೇಟಾಗಿ ಇಡೀ ದೇಶಕ್ಕೆ, ದೇಶದ ಸ್ವತಂತ್ರದಗೋಸ್ಕರ ಇವತ್ತು ಗಾಂಧಿ ಕುಟುಂಬ ದೇಶದ ರಕ್ಷಣೆಗೋಸ್ಕರ ಇವತ್ತು ಗಾಂಧಿ ಕುಟುಂಬ ತನ್ನ ಜೀವವನ್ನು ಹೋಗಿದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರನ್ನವ್ರನ್ನ ನೆನೆಸುತ್ತಾ ಇವತ್ತೇನು ನಮ್ಮ ತಾಡಿ ತಾಲೂಕು ಆಡಳಿತದಿಂದ ಬಹಳ ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ರೀತಿಯಲ್ಲಿ ಸ್ವತಂತ್ರ ದಿನಾಚರಣೆ ಆಗಲಿ. ಹಿಂದೆ ನಡೆದು ಬಂದಂತಹ ದಾರಿ ಯಾವ ರೀತಿ ಗಾಂಧೀಜಿಯವರು ಹೋರಾಟ ಮಾಡಿದ್ದಾರೆ, ಯಾವ ರೀತಿ ಸುಭಾಷ್ ಚಂದ್ರ ಬೋಸ್ ಅವರು ಹೋರಾಟ ಮಾಡಿದ್ದಾರೆ, ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥವ್ರನ್ನ ಅನೇಕರನ್ನ ನೆನೆಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ಬೇಕಾಗಿದೆ. ವಿದ್ಯಾರ್ಥಿಗಳಲ್ಲಿ ಇವತ್ತೇನು ಆ ಹೋರಾಟದ ಕಿಚ್ಚು ಯಾವ ರೀತಿ ಹೋರಾಟ ನಡೆದಿದೆ ಎಂಬುದನ್ನ ನಾವೆಲ್ಲರೂ ತೋರಿಸ್ಬೇಕಾಗಿದೆ. ಇವತ್ತು ಆಡಳಿತ ಆಡಳಿತದಿಂದ ಮುಂದಿನ ದಿನಗಳಲ್ಲಿ ಒಂದು ಸ್ಕ್ರೀನ್ ಹಾಕಿ ವಿಡಿಯೋ ಏನು ಡಿಸ್ಪ್ಲೇ ಮಾಡಿ ನಮ್ಮ ಸ್ವಾತಂತ್ರ್ಯದ ಯಾವ ರೀತಿ ನಮ್ಮ ಪೂರ್ವಜರು ಹೋರಾಟ ಮಾಡಿದ್ದಾರೆ ದೇಶಕ್ಕೋಸ್ಕರ, ಅವರಲ್ಲಿ ಆ ಕಿಚ್ಚು ಮನೋಭಾವನೆ ಬೆಳೆಸುವಂತದ್ದು ನಾವು ನೀವೆಲ್ಲರೂ ಮಾಡಬೇಕಾಗಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಇವತ್ತೇನು ನಮ್ಮ ತಾಲೂಕಿನಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿದಾವೆ. ನಾನೆಲ್ಲ ಅಧಿಕಾರಿಗಳಿಗೆ ಹೇಳಕ್ ಬಯಸ್ತೇನೆ, ಇವತ್ತು ನಮ್ಮ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಇದೆ. ತಾಲೂಕಿನಲ್ಲಿ ಏನಿನ್ನು ಮೂಲಭೂತ ಸೌಕರ್ಯಗಳು ಬೇಕು, ಆ ಸೌಕರ್ಯಗಳಿಗೆ ನಾವು ನೀವೆಲ್ಲರೂ ಹೋರಾಟ ಮಾಡೋಣ, ತರೋಣ. ಅನೇಕ ವರ್ಷಗಳಿಂದ ಇವತ್ತು ಜಿಲ್ಲೆ ಹೋರಾಟ ನಡೆದಿದೆ, ಅನೇಕ ವರ್ಷಗಳಿಂದ ಜಿಲ್ಲೆ ಹೋರಾಟ ನಡೆದಿದೆ. ಈಗಾಗಲೇ ರಾಜ್ಯದ ಉಪಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದಿದ್ದೀನಿ. ಹಾಗೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರ ಗಮನಕ್ಕೂ ತಂದಿದ್ದೀನಿ. ಇದಕ್ಕೊಂದು ಸಮಿತಿ ರಚನೆ ಮಾಡ್ರಿ, ನಮ್ಮ ಜಿಲ್ಲೆ ಆಗ್ಲಿಕ್ಕೆ ಸಿಂಧನೂರು ಸೂಕ್ತವಾದಂತ ತಾಲೂಕಾಗಿದೆ, ನಿಮ್ಮೆಲ್ಲರ ಸಹಕಾರ ಬೇಕು ಎಂಬುದ್ರ ಬಗ್ಗೆ ನಾನು ಕೇಳಿದ್ದೀನಿ. ಅದಕ್ಕಾಗಿ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ಬೇರೆ ಯಾವ ರೀತಿ ಹೊಸಪೇಟೆಯನ್ನು ಜಿಲ್ಲೆ ಮಾಡಿದ್ದಾರೆ, ಅದನ್ನ ಏನೇನು ನಿಮ್ಮ ಡಾಕ್ಯುಮೆಂಟ್ಸ್ಗಳಿದಾವೆ ತರಿಸ್ಕೊಂಡು ಅದನ್ನ ಸಿದ್ಧತೆ ನೀವು ಮಾಡಿಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇವತ್ತೇನು ಅನೇಕ ನಮ್ಮ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಇವತ್ತೇನು ಡಿಪ್ಲೊಮೊ ಕಾಲೇಜ್ ಇಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಲಾ ಕಾಲೇಜ್ ಇಲ್ಲ, I T I college ಇಲ್ಲ, ಪ್ಯಾರಾಮೆಡಿಕಲ್ ಕಾಲೇಜ್ಗಳಿಲ್ಲ. ನಾವೆಲ್ಲ ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾಗಿದೆ, ಬೇರೆ ಬೇರೆ ಜಿಲ್ಲೆಗೆ ಹೋಗ್ಬೇಕಾಗಿದೆ. ನಾನು ತಮ್ಮಲ್ಲಿ ಭರವಸೆ ಕೊಡ್ತೇನೆ, ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಸಂಬಂಧಪಟ್ಟ ಮಂತ್ರಿಗಳ ನೇತೃತ್ವದಲ್ಲಿ ಅದನ್ನ ತಡೆಯುವಂತಹ ಕೆಲಸ ಪ್ರಾಮಾಣಿಕವಾಗಿ ಒಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ ಮಾಡ್ತೀನಿ ಅಂತೇಳಿ ತಮ್ಮಲ್ಲಿ ಹೇಳಕ್ಕೆ ಬಯಸ್ತೇನೆ. ಬಂಧುಗಳೇ, ನಮ್ಮೆಲ್ಲ ತಾಲೂಕಾ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಜನರು, ನಮ್ಮ ರೈತಾಪಿ ವರ್ಗದವರು, ನಮ್ಮ ರೈತಾಪಿ ವರ್ಗದವರು ಏನು ತುಂಗಭದ್ರಾ ನದಿಯನ್ನು ನಂಬಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ಇವತ್ತು ಸುಮಾರು ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಜನ ನಾವೆಲ್ಲ ರೈತಾಪಿ ವರ್ಗದವರಿದ್ದೀವಿ. ಮೊನ್ನೆ ಗೇಟ್ ನಂಬರ್ ಹತ್ತೊಂಬತ್ತು ಹೊಡೆದಂತ ಸಂದರ್ಭದಲ್ಲಿ ಮಧ್ಯರಾತ್ರಿ ಎರಡು ಗಂಟೆಗೆ ನಾ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋದೆ, ಜಲಸಂಪನ್ಮೂಲ ಸಚಿವರ ಮನೆಗೆ ಹೋಗಿ ಈ ಕೂಡಲೇ ನಿಮ್ಮ ಏನ್ ಕಾರ್ಯಕ್ರಮ ಇದೆ ರದ್ದು ಮಾಡಿ, ರದ್ದು ಮಾಡಿ ನೀವು ಕೂಡಲೇ ತುಂಗಭದ್ರಾ ಡ್ಯಾಮ್ಗೆ ವೀಕ್ಷಣೆ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳ ಸಭೆ ಕರಿಬೇಕು, ಸಭೆ ಕರೆದು ಕೂಡಲೇ ಅವರಿಗೆ ನಿರ್ದೇಶನ ಮಾಡಬೇಕು ಅಂತಂದಾಗ ಏನು ಹಿಂದೂಸ್ತಾನ್ ಕಂಪನಿ ಮತ್ತು ನಾರಾಯಣ ಅಂತೇಳಿ ಎರಡು ಕಂಪನಿಗಳನ್ನ ಏನ್ ಹಿಂದೆ ಗೇಟ್ ಮಾಡಿರ್ತಕ್ಕಂಥದ್ದು ಎಪ್ಪತ್ತು ವರ್ಷದಲ್ಲಿ ಮೊದಲೇದು ಈ ರೀತಿ ಸಂಭವ ಆಗಿರ್ತಕ್ಕಂಥದ್ದು. ಕೇಳಿದಾಗ ಮೀಟಿಂಗ್ ತಗೊಂಡ್ರು ವೈಕುಂಠದಲ್ಲಿ. ಮೀಟಿಂಗ್ ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರು, ನಾಲ್ಕೈದು ದಿವಸಗಳಲ್ಲಿ ಇದನ್ನ ಗೇಟನ್ನ ಅಳವಡಿಸುವಂತ ಕೆಲಸ ನೀವು ಮಾಡಬೇಕು ಅಂತ ಹೇಳಿದ್ರು. ಕೆಲಸ ಪ್ರಾರಂಭ ಆಯ್ತು. ಕೆಲಸ ಪ್ರಾರಂಭ ಆಗಿ ಏನು ನಿನ್ನೆ ರಾತ್ರಿ ಮಧ್ಯರಾತ್ರಿದಲ್ಲಿ ಏನು ಕೆಲಸ ಪೂರ್ಣ ಮಾಡುವಂತದ್ದು ಮಾಡ್ತಾರೆ, ಅರ್ಧದ ಭಾಗಕ್ಕೆ ಕೂಡಿಸುವಂತ ಕೆಲಸಗಳು ಮಾಡ್ತಾರೆ. ನಾನೆಲ್ಲ ರೈತಾಪಿ ವರ್ಗದವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಖಂಡಿತವಾಗ್ಲೂ ಒಂದ್ ಬೆಳೆ ಅಂತೂ ನೀವೆಲ್ಲ ಸಂಪೂರ್ಣವಾಗಿ ಬೆಳಿತೀರಿ. ಆ ಭಗವಂತನ ಆಶೀರ್ವಾದ, ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ರೈತರ ಆಶೀರ್ವಾದದಿಂದ ಆ ಮಳೆರಾಯ ಬರ್ತಾನೆ, ಮತ್ತೆ ಡ್ಯಾಮ್ ತುಂಬುತ್ತೆ, ನೀವು ಎರಡನೇ ಬೆಳೆಗಳು ಬೆಳಿತೀರಿ ಎಂಬ ಭರವಸೆ ನನಗಿದೆ. ಆ ನಂಬಿಕೆ ಸಂಪೂರ್ಣವಾಗಿ ಈಡೇರುತ್ತೆ. ಯಾರು ರೈತರು ಎದೆಗುಂದಬಾರ್ದು, ಯಾರು ರೈತರು ಹೆದರಬೇಡಿ. ನಿಮ್ಮ ಜೊತೆಗೆ ಒಬ್ಬ ಸದಾ ನಿಮ್ಮ ಮನೆ ಮಗ, ಈ ಸಿಂಧನೂರಿನ ಮನೆ ಮಗ ನಿಮ್ಮ ಜೊತೆಗೆ ಇರುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾನೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತೇನೇ ಈ ಸ್ವತಂತ್ರ ದಿನಾಚರಣೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗಕ್ಕೂ.